ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಲಾಗ್ ಬಂದು ನನ್ನ ಕಿರು ಪರಿಚಯ ಮಾಡಿಕೊಡುವಂಥ ಲಾಗು. ನನ್ನ ಹೆಸರು ಬಂದು ಗೀತಾ. ನನ್ನ ಊರು ಬಂದು ಹುಣಸೂರು ಪಕ್ಕ ಒಂದು ಹಳ್ಳಿ, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು. ಯಾರೆಲ್ಲ ನಿಮ್ಮ ನಮ್ಮ ಸುತ್ತಮುತ್ತ ಹುಣಸೂರು, ಮೈಸೂರು ಹಾಗೆ ಎಚ್ ಡಿ ಕೋಟೆ ಸೈಡೆಲ್ಲ ಯಾರೆಲ್ಲ ಲಾಗ್ ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ಹಳ್ಳಿಗಳಲ್ಲಿ ಆಗಿ ಸಿಟಿಲೇ ಆಗಿರ್ಬೋದು, ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿ, ನಮ್ಮ ಹಳ್ಳಿ ವಿಡಿಯೋಗಳಿಗೆ ಬೆಂಬಲ ಕೊಡಿ. ಹಾಗೆ ನನ್ನ ದೈನಂದಿನ ದಿನಚರಿಯನ್ನೆಲ್ಲ ಇರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಮತ್ತು ರೆಸಿಪಿ ಶೇರ್ ಮಾಡ್ಕೊತೀನಿ, ಮತ್ತು ಹೆಲ್ತ್ ಬಗ್ಗೆ ಶೇರ್ ಮಾಡ್ಕೊತೀನಿ, ಬ್ಯೂಟಿ ಟಿಪ್ಸ್ ಇದ್ದರೂ ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ಟ್ರಾವೆಲ್ಸು, ಟೆಂಪಲ್ಸು ಎನಿ ಒನ್ ಇರುತ್ತೆ ನಮ್ಮ ಹಳ್ಳಿ ಲಾಗಲ್ಲಿ. ಹಾಗಾಗಿ ನನ್ನ ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ನಾನು ಬಂದು ಒಂದು ಹಳ್ಳೀಲಿರೋದ್ರಿಂದ ನಮ್ಮ ಹಳ್ಳಿಯಲ್ಲಿ ನನ್ನ ದಿನ ದೈನಂದಿನ ದಿನಚರಿ ಏನೆಲ್ಲ ಇರುತ್ತೆ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಬೆಂಬಲ ಇದ್ದರೆ ನಮ್ಗೆ ಇನ್ನಷ್ಟು ವೀಡಿಯೋಗಳು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಇದು ನನ್ನ ಒಂದು ಕಿ ಪುಟ್ಟ ಕಿರು ಪರಿಚಯ. ಹಾಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು Geetha Lakshmi village lifestyle ಅಂತ ನನ್ನ ಚಾನಲ್ ನೇಮ್. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತಿದ್ದೆ ಪ್ಲೀಸ್ ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇದೊಂದು ನನ್ನ ಚಿಕ್ಕ ಕಿರು ಪರಿಚಯನ ಮುಗಿಸ್ತಾ ಇದ್ದೀನಿ.